ಬುದ್ಧನ ಮೌನ ಬುದ್ಧ ಒಂದೂರಿನಿಂದ ಇನ್ನೊಂದು ಊರಿಗೆ ಪ್ರಯಾಣಿಸುತ್ತಿದ್ದ ದಾರಿಯಲ್ಲಿ ಸಿಕ್ಕ ಕಷ್ಟದಲ್ಲಿದ್ದವರಿಗೆ ನೆರವಾಗುತ್ತಾ ಸಾಗುತ್ತಿದ್ದ ಜನರು ಕೂಡ ಆತನ ಮಾತುಗಳನ್ನು ಸಂತೋಷದಿಂದ ಆಲಿಸುತ್ತಿದ್ದರು ಸಹಜವಾಗಿ ಬುದ್ಧ ಅವರಿಗೆಲ್ಲ ಇಷ್ಟವಾಗುತ್ತಿದ್ದ ಒಮ್ಮೆ ತನ್ನ ಶಿಷ್ಯರೊಂದಿಗೆ ಪ್ರವಾಸದಲ್ಲಿದ್ದ ಬುದ್ಧನಿಗೆ ಎದುರಾದ ವ್ಯಕ್ತಿಯು ಹಿಗ್ಗಾಮುಗ್ಗ ನಿಂದಿಸತೊಡಗಿದ ಆದರೆ ಬುದ್ಧ ಅದಕ್ಕೆ ಯಾವುದೇ ಪ್ರತ್ಯುತ್ತರ ನೀಡದೆ ಮೌನವಾಗಿದ್ದ ಇದನ್ನು ಕಂಡ ಆ ವ್ಯಕ್ತಿ ಮತ್ತೆ ಬೈಯಲು ಶುರು ಮಾಡಿದ ಆದರೂ ಬುದ್ಧ ಮೌನವಾಗೇ ಇದ್ದ ಆ ವ್ಯಕ್ತಿ ಮತ್ತೆ ಮತ್ತೆ ನಿಂದಿಸಿದರೂ ಬುದ್ಧ ಮಾತ್ರ ಕಿಟಿ ಪಿಟಿಕ್ಕೆನ್ನದೇ ಮೌನವಾಗಿ ಶಾಂತವಾಗಿದ್ದ ಜೊತೆಗಿದ್ದ ಶಿಷ್ಯರು ಸುತ್ತಮುತ್ತ ನೆರೆದ ಜನರು ಎಲ್ಲರೂ ಬುದ್ಧನ ಈ ಶಾಂತತೆ ನೋಡಿ ಅಚ್ಚರಿಗೊಳಗಾದರು ಏಕೆ ಬುದ್ಧ ಈ ವ್ಯಕ್ತಿಗೆ ಯಾವುದೇ ಉತ್ತರ ನೀಡುತ್ತಿಲ್ಲ ಎಂದು ಮುಖ ಮುಖ ನೋಡಿಕೊಳ್ಳಲು ಆರಂಭಿಸಿದರು ಬುದ್ಧ ಶಾಂತವಾಗಿರುವುದನ್ನು ಕಂಡು ಕೊನೆಗೆ ಆ ವ್ಯಕ್ತಿಯ ಸಿಟ್ಟು ಕೂಡ ಕಡಿಮೆಯಾಗಿ ಶಾಂತವಾದ ಆಗ ಬುದ್ಧ ಮಾತನಾಡಿದ ನಮಗೆ ಸಿಕ್ಕಿರುವ ಉಡುಗೊರೆಯನ್ನು ಪಡೆಯಬೇಕೇ ಅಥವಾ ಬೇಡವೇ ಎಂಬುದು ಅದು ನಮ್ಮ ಆಯ್ಕೆಗೆ ಬಿಟ್ಟಿದ್ದು ಅದನ್ನು ಸ್ವೀಕರಿಸಿದರೆ ಅದು ನಮ್ಮ ಪಾಲಾಗುತ್ತದೆ ಅಥವಾ ಸ್ವೀಕರಿಸದೇ ಇದ್ದರೆ ಅದು ಯಾವ ವ್ಯಕ್ತಿ ಉಡುಗೊರೆ ಕೊಡಲು ಇಚ್ಛಿಸಿರುವನು ಅವನ ಪಾಲಾಗುತ್ತದೆ ಈಗ ವ್ಯಕ್ತಿಯ ನಿಂದನೆಯನ್ನು ಒಪ್ಪಿಕೊಳ್ಳುವುದು ಅಥವಾ ಬಿಡುವುದು ನನಗೆ ಬಿಟ್ಟಿದ್ದು ಯಾವುದೇ ವಿಷಯಕ್ಕೆ ನಾವು ತಕ್ಷಣ ಆತುರದಿಂದ ಪ್ರತಿಕ್ರಿಯಿಸಬಾರದು ಯೋಚಿಸಿ ಪ್ರತಿಕ್ರಿಯಿಸದೆ ಆಗ ಎದುರಾಗುವ ಮಹಾ ಗಂಡಾಂತರವನ್ನು ತಡೆಯಬಹುದು ಇದನ್ನು ಕೇಳಿದ ಆ ವ್ಯಕ್ತಿಯು ಬುದ್ಧನ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದ ಮತ್ತು ನಮಸ್ಕರಿಸಿ ಪ್ರಯಾಣ ಮುಂದುವರಿಸಿದ